ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಯರ್ರಕೋಟೆ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಗಂಗಾಭವಾನಿ ಅಮ್ಮನವರ ಬ್ರಹ್ಮರಥೋತ್ಸವ ಅಪಾರ ಭಕ್ತರ ಸಮ್ಮುಖದಲ್ಲಿ ಸಂಭ್ರಮ ಸಡಗರದಿಂದ ನೆರವೇರಿತು. ಬ್ರಹ್ಮರಥೋತ್ಸವದ ಅಂಗವಾಗಿ ಶ್ರೀ ಗಂಗಾಭವಾನಿ ಅಮ್ಮನವರಿಗೆ ಬೆಳಗ್ಗೆಯಿಂದಲೇ ಭಕ್ತ ಸಮೂಹದಿಂದ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಲಾಯಿತು. ವಿಶೇಷ ಹೂವಿನ ಅಲಂಕಾರ, ಅಭಿಷೇಕ, ಹೋಮ ಹವನ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಿತು. ಯರ್ರಕೋಟೆ ಗ್ರಾಮದ ನಾಗರಿಕರು ಸೇರಿದಂತೆ ಅಕ್ಕಪಕ್ಕದ ಗ್ರಾಮಗಳಿಂದ ನೂರಾರು ಸಂಖ್ಯೆಯಲ್ಲಿ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡು ಅದ್ದೂರಿ ಬ್ರಹ್ಮರಥೋತ್ಸವಕ್ಕೆ ಸಾಕ್ಷಿಯಾದರು. ರಥೋತ್ಸವದ ಅಂಗವಾಗಿ ಗಂಗಾಭವಾನಿ ದೇವಾಲಯದಲ್ಲಿ ಬೆಳಗ್ಗೆಯಿಂದ ಸಂಜೆಯ ತನಕ ವಿಶೇಷ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಮಧ್ಯಾಹ್ನ ಮೂರು ಗಂಟೆಗೆ ಸರಿಯಾಗಿ ದೇವಾಲಯದ ಟ್ರಸ್ಟ್ನವರು ಬ್ರಹ್ಮರಥೋತ್ಸವಕ್ಕೆ ವಿಶೇಷ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಬ್ರಹ್ಮರಥೋತ್ಸವಕ್ಕೆ ಅಧಿಕೃತವಾಗಿ ಚಾಲನೆ ನೀಡಿದರು. ಇನ್ನು ರಥೋತ್ಸವ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್, ಬಿಜೆಪಿ ತಾಲೂಕು ಅಧ್ಯಕ್ಷ ಗುಡಾರಳ್ಳಿ ರಾಜಣ್ಣ ಮತ್ತಿತರರು ಪಾಲ್ಗೊಂಡು ಗಂಗಮ್ಮ ದೇವಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಅಮ್ಮನವರ ದರ್ಶನ ಪಡೆದು ಪುನೀತರಾದರು. ಈ ಸಂದರ್ಭದಲ್ಲಿ ದೇವಾಲಯದ ಆವರಣದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ ಭಕ್ತರು ರಥವನ್ನು ಎಳೆದು ಪುನೀತರಾದರು. ದವನ, ಬಾಳೆಹಣ್ಣು ಎಸೆದು ತಮ್ಮ ಹರಕೆ ಸಲ್ಲಿಸಿದರು. ರಥೋತ್ಸವದಲ್ಲಿ ಭಾಗವಹಿಸಿದ ಭಕ್ತರಿಗೆ ಅನ್ನಸಂತರ್ಪಣೆ ಮಾಡಲಾಯಿತು. ಬ್ರಹ್ಮರಥೋತ್ಸವದ ಅಂಗವಾಗಿ ಶ್ರೀ ಗಂಗಾಭವಾನಿ ಅಮ್ಮನವರಿಗೆ ಏರ್ಪಡಿಸಿದ್ದ ವಿಶೇಷ ಹೂವಿನ ಅಲಂಕಾರ ಭಕ್ತರ ಗಮನ ಸೆಳೆಯಿತು. ಅಲ್ಲದೆ ಇಡೀ ದೇವಾಲಯಕ್ಕೆ ವಿಶೇಷ ಹೂವಿನ ಅಲಂಕಾರ ಹಾಗೂ ವಿದ್ಯುತ್ ದೀಪಾಲಂಕಾರವನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ದೇವಾಲಯ ಟ್ರಸ್ಟ್ನ ಸದಸ್ಯರು ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಹಾಗೂ ಯರ್ರಕೋಟೆ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಈ ನಾಟಕೋತ್ಸವ ಏರ್ಪಡಿಸಿರುವವರಿಗೂ ಹಾಗೂ ಎಲ್ಲ ಬಯಸ್ತಾ, ಇವತ್ತಿನ ಈ ವಿಜೃಂಭಣೆ ಜಾತ್ರೆಗಳು ನಮ್ಮ ಸನಾತನ ಧರ್ಮದ ಪರಂಪರೆ, ಇವೆಲ್ಲ ನಡೀತಾ ಇರೋದು ಈ ಭಾರತ ದೇಶದಲ್ಲಿ ಮಾತ್ರ. ಈ ಭಾರತ ದೇಶ ಹುಟ್ಟಿರೋದೇ ಅತಿ ಪುಣ್ಯ. ಯಾವುದೇ ದೇಶದಲ್ಲಿ ತಂದೆ ತಾಯಿಗಳಿಗೆ ಗೌರವ ಕೊಡಬೇಕು, ಬಂಧು ಮಿತ್ರರಿಗೆ ಗೌರವ ಕೊಡಬೇಕು. ಇದು ನಮ್ಮ ವಂಶ, ಇದು ನಾನು ಅವರ ಮೊಮ್ಮಗ, ಅವರ ವಾರಸುದಾರ, ಅವರಲ್ಲಿ ನಮ್ಮಲ್ಲಿ ಇರುವಂತ ಗೋತ್ರಗಳು ನಾವೆಲ್ಲ ಒಂದೇ ಕುಲ.
ನಮ್ಮಲ್ಲಿ ಮನೆ ದೇವರು ಒಂದೇ ಗಂಗಮ್ಮ ದೇವಿಗೆ ಇವತ್ತು ನಾನಾ ಕಡೆಯಿಂದ ದೀಪಗಳು ಅಲಂಕಾರವಾಗಿ ದೀಪಗಳು ಎತ್ಕೊಂಡ್ ಬಂದು ಇದೆಲ್ಲ ಮಾಡುವಂತ ಧರ್ಮ ಯಾವುದೇ ದೇಶದಲ್ಲಿ ಇಲ್ಲ. ನೂರ ಎಂಬತ್ತೊಂಬತ್ತು ದೇಶದಲ್ಲಿ ಭಾರತ ದೇಶ ಬಿಟ್ಟರೆ ಈ ಸಂಪ್ರದಾಯ ಇರುವಂತದ್ದು ನಾವು ಯಾವ ದೇಶದಲ್ಲೂ ಬರಲ್ಲ. ಅದಕ್ಕೆ ಭಾರತವನ್ನ ಪ್ರತಿಯೊಬ್ಬರು ಗೌರವಿಸಿ ಗೌರವಿಸೋದು ಭಾರತ ದೇಶಕ್ಕೆ ಬಂದು ಈ ವೈಭವ, ಇಲ್ಲೇನೋ ಒಂದು ಧರ್ಮದಲ್ಲ ಒಂದು ಪವರ್ ಇದೆ ಅಂತೇಳಿ ಎಲ್ಲ ಕಡೆನೂ ಎಲ್ಲ ದೇಶಗಳವರು ಭಾರತ ದೇಶಕ್ಕೆ ವಿಸಿಟ್ ಕೊಡೋದಕ್ಕೆ ಅತಿ ಮುಂದಾಗಿರ್ತಾರೆ. ಆದ್ರಿಂದ ಈ ಸನಾತನ ಧರ್ಮ, ಈ ಪೂಜೆಗಳು, ಇಲ್ಲಿ ಇರುವಂತಹ ಶಕ್ತಿ, ಇದೆಲ್ಲ ನಮ್ಮ ಪರಂಪರೆ ಉಳಿಸ್ಕೊಂಡ್ ಬರ್ತಾ ಇರುವಂತ ನಾವೆಲ್ಲ ಇದಕ್ಕೆ ಋಣವಾಗಿದ್ದೀರಿ. ಇದನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇರೋರು ನೀವೆಲ್ಲ ದೇವಿ ಸನ್ನಿಧಿಗೆ ಪಾತ್ರರಾಗಿರ್ತೀರಿ. ಇದು ಇದು ಎಲ್ಲ ಕಡೆ ನಡೆಯಬೇಕು. ಇದನ್ನ ಪರಂಪರವಾಗಿ ತಮ್ಮ ಮಕ್ಕಳೇ ಆಗ್ಬೋದು, ತಮ್ಮ ಮೊಮ್ಮಕ್ಕಳೇ ಆಗ್ಬೋದು, ಇದನ್ನ ನಡೆಸ್ಕೊಂಡು ಇನ್ನ ಮುಂದಕ್ಕಿನ್ನ ವಿಜೃಂಭಣೆಯಾಗಿ ನಡೆಸ್ಕೊಂಡು ಹೋಗುವಂತ ಕೆಲಸಗಳು ನಡೀತಾ ಇದ್ದಾವೆ. ಆದ್ರಿಂದ ಈ ದೇಶನ ಹಾಳು ಮಾಡಬೇಕು, ಈ ದೇಶ ಹೀಗೆ ಅಭಿವೃದ್ಧಿ ಹೊಂದ್ಕೊಡ್ದು ಅಂತೇಳಿ ಈ ದೇಶದಲ್ಲಿ ಎಲ್ಲೇ ಇರುವಂತ ಧರ್ಮಗಳು ನಡೆಯುವಾಗ, ಆಚರಣೆಗಳು ನಡೆಯುವಾಗ ಇಲ್ಲಿ ವಿಷ ಬೀಜಗಳು ಬಿತ್ತಬೇಕು ಅಂತೇಳಿ ಈ ಪಾಕಿಸ್ತಾನ ನಡೀತಾ ಇರೋ ಸಂಚು. ಆದ್ರಿಂದ ದೇಶ ಒಂದಾಗಿ, ಎಲ್ಲ ಧರ್ಮ ಪಕ್ಷಗಳು ಎಲ್ಲರೂ ಒಂದಾಗಿ ಅವರಿಗೆ ಪಾಠ ಕಲಿಸುವಂತ ಕಾಲ ಕೂಡ ಬಂದಿದೆ. ಆದ್ರಿಂದ ಎಲ್ಲರೂ ಒಂದಾಗಿ ನಾವು ಮುಂದೆ ಸಾಗಬೇಕು. ಈ ದೇಶವನ್ನಾಗ್ಲಿ, ಈ ರಾಜ್ಯವನ್ನಾಗ್ಲಿ, ಈ ಊರನ್ನಾಗ್ಲಿ, ಎಲ್ಲ ಈ ಗ್ರಾಮವನ್ನಾಗ್ಲಿ ಮುಂದೆ ತರುವಂತ ಕೆಲಸ ನಮ್ಮ ದೇಶದ ಸನಾತನ ಧರ್ಮದಲ್ಲಿ ಬಂದಿರ್ತದೆ. ಆದ್ರಿಂದ ನಾವೆಲ್ಲ ಒಟ್ಟಾಗಿ ಯಾವುದೇ ಪಕ್ಷ ಭೇದ ಮರೆತು ಊರ ಹಬ್ಬಗಳ ದಿವಸ ಎಲ್ಲರನ್ನು ಕರೆದು ಎಲ್ಲರೂ ಜೊತೆಯಲ್ಲಿದ್ದು ನಾವು ಹಬ್ಬ ಮಾಡೋಣ. ಎಲೆಕ್ಷನ್ ಟೈಮ್ ಮಾತ್ರ ಎಲೆಕ್ಷನ್ ಅಷ್ಟೇ, ಎರಡು ದಿವಸ ಮೂರು ದಿವಸ ಮಿಕ್ಕಿ ಟೈಮ್ ಎಲ್ಲ ಅಣ್ಣ ತಮ್ಮಂದ್ರಾಗಿ ಬೆರೆತು ನಾವೆಲ್ಲ ಒಂದಾಗಿ ದೇವಸ್ಥಾನ ಕೆಲಸ ಮಾಡಿದ್ರೆ ನಗ್ನಗ್ತಾ ಇರೋಣ. ಅಂದಾಗೆ ಮಾತ್ರ ನಮ್ಮೂರು ಅಭಿವೃದ್ಧಿ ಆಗ್ತದೆ. ಇವತ್ತು ಇಲ್ಲೆಲ್ಲ ನೋಡಿದ್ರೆ ಎಲ್ಲಾರು ಒಟ್ಟಾಗಿದ್ದೀರಿ, ಇದೇ ರೀತಿ ಮುಂದುವರ್ಬೇಕು. ಎಲೆಕ್ಷನ್ಗೆ ಎರಡು ದಿವಸ ಮಾತ್ರ ಇಲ್ಲ, ಐದು ದಿವಸ ಮಾತ್ರ ನಾವು ಕಾಲ ಕೊಡೋಣ, ಆಮೇಲೆ ಎಲ್ಲ ಒಂದಾಗಿ ಅಣ್ಣ ತಮ್ಮಂದ್ರಾಗಿರೋಣಂತ ಒಂದು ಭಾವನೆ ಬೆಳೀಲಿ. ಮುಂದೆ ಈ ಗ್ರಾಮ ಇಲ್ಲಿನ ಜನ ನೋಡಿ ಎಲ್ಲರೂ ಕಲೀಲಿ ಅಂತೇಳಿ ಇವತ್ತು ಗಂಗಮ್ಮ ದೇವಸ್ಥಾನ ಸನ್ನಿಧಿಯಲ್ಲಿ ಇವತ್ತು ಪೂಜೆ ಮಾಡಿಸಿ ಇವತ್ತು ನನಗೆ ಒಂದು ಸಂತೋಷ ದಿನ ಆಗಿದೆ. ನಾನಿಲ್ಲಿ ಸತ್ಯ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಜಾಸ್ತಿ ತಿಳ್ಕೊಂಡ ಮೇಲೆ ಒಂದೊಳ್ಳೆ ಟೈಮಲ್ಲಿ ಬಂದು ನನ್ನ ಜೀವನ ಪಾವನ ಮಾಡ್ಕೊಂಡಿದ್ದೀನಿ ಅಂತ ಅನಿಸ್ತೈತೆ. ಇಲ್ಲಿ ಎರಡು ಮಾತನಾಡೋದು ಅವಕಾಶ ಕೊಟ್ಟಂತ ಎಲ್ಲ ಗ್ರಾಮದ ಮುಖ್ಯಸ್ಥರೇ ಹಾಗೂ ಈ ನಾಟಕದ ಈ ದೇವಸ್ಥಾನದ ಟ್ರಸ್ಟಿಯ ಅಧ್ಯಕ್ಷರೇ ಹಾಗೂ ಇದಕ್ಕೆಲ್ಲರಿಗೂ ನನ್ನ ವಂದನೆಗಳು ಬಯಸ್ತೇನೆ.
ಸೈಡ್ ಕೊಡ್ರಿ.